Welcome back ಸ್ನೇಹಿತರ, Isiri's Handmade ಮತ್ತು ಹ್ಯಾಂಡ್ ರಿಟನ್ ಚಾನಲ್ದ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ಆರ್ಟ್ ಆ್ಯಂಡ್ ಕ್ರಾಫ್ಟ್ ರಿಲೇಟೆಡ್ ವಿಡಿಯೋಗ. ಸ್ನೇಹಿತರ, ಕಣ್ಮುಚ್ಚಿ ಬಿಡೋ ಅಷ್ಟ್ರಾಗ ಮತ್ತೊಂದು ಹೊಸ ವರ್ಷ ಬಂತು ನೋಡ್ರಿ. ಹಾಗಾಗಿ ಇವತ್ತಿನ ವಿಡಿಯೋದಾಗ ನಾನೇನು ಇಲ್ಲಿ ತೋರ್ಸಾತಿಲ್ಲ, ಅಸ್ಥೆಟಿಕ್ ಪಿಂಟ್ರೆಸ್ಟ್ ಇನ್ಸ್ಪೈರ್ಡ್ ಕ್ಯಾಲೆಂಡರ್ಸ್ನ ಮನೆಯೊಳಗೆ ಅವೈಲೇಬಲ್ ಇರುವಂಥ ಮಟೀರಿಯಲ್ಸ್ನ ಬಳಸ್ಕೊಂಡು ಹೆಂಗೆ ಈಸಿಯಾಗಿ ಮಾಡ್ಬೋದಂತ ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ಬರೀ ತಡ ಮಾಡ್ದ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರ, ನಾನು ಈ ವಿಡಿಯೋನ ಎರಡು ಪಾರ್ಟಾಗಿ ಡಿವೈಡ್ ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ಮೊದಲನೇ ಪಾರ್ಟ್ ಒಳಗೆ ನಾವು ಕ್ಯಾಲೆಂಡರ್ದು ಸ್ಟ್ಯಾಂಡ್ ಮಾಡ್ಕೋಬೇಕು. ನೆಕ್ಸ್ಟ್ ಎರಡನೇ ಪಾರ್ಟ್ ಒಳಗೆ ಕ್ಯಾಲೆಂಡರ್ ಮಾಡ್ಕೊಳ್ಳೋದು. ಸೊ ಈಗ ಸ್ಟ್ಯಾಂಡ್ ಮಾಡ್ಕೊಳಕ್ಕೆ ನಾನಿಲ್ಲಿ ಫೆವಿಕ್ರಿಲ್ ಬ್ರ್ಯಾಂಡ್ದು ಮೌಲ್ಡಿಂಗ್ ಕ್ಲೇನ ಯೂಸ್ ಮಾಡ್ಕೊಳತ್ತೀನಿ. ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಈ ವಿಡಿಯೋದಾಗ ನಾ ಏನೇನು ಯೂಸ್ ಮಾಡತ್ತೀನಿಲ್ಲ Products, ಇದ್ರದ್ದೆಲ್ಲ ಲಿಂಕ್ಸ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ಈ ಫೆವಿಕ್ರಿಲ್ದು ಮೌಲ್ಡಿಂಗ್ ಕ್ಲೇ ಒಳಗೆ ಎರಡು Products ಇರ್ತಾವೆ. ಒಂದು ಹಾರ್ಡ್ನರ್ ಇರ್ತೈತಿ, ಇನ್ನೊಂದು ರೇಸಿನ್ ಅಂತಂದು. ಈ ಎರಡೂ ನಾವು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಮಾಡಿದಾಗ ಅದು ಕ್ಲೇ ನಮ್ಗೆ ಪ್ರಾಪರಾಗಿ ಮೌಲ್ಡ್ ಮಾಡೋಕ್ಕೆ ಈಸಿ ಆಗ್ತೈತಿ. ಇದು ಹಂಗೆ ನೀವು ಸಪ್ರೇಟ್ ಸಪ್ರೇಟ್ ಇದ್ದರೆ ಇದೇನು ಡ್ರೈ ಆಗೋಲ್ಲ. ಆದ್ರೆ ನೀವು ಎರಡೂ ಮಿಕ್ಸ್ ಮಾಡಿ ಹಂಗೆ ಇಟ್ರಿ ಅಂದ್ರೆ ಅದು ಜಲ್ದಿ ಡ್ರೈ ಆಗಿ ಫುಲ್ ಕಲ್ ಥರ ಗಟ್ಟಿ ಆಗ್ಬಿಡ್ತೈತಿ. ಈ ಪಾಯಿಂಟ್ನ ನೆನ್ಪಿಟ್ಕೋರಿ. ಈಗ ನಾವು ಅದನ್ನು ಮೌಲ್ಡ್ ಮಾಡ್ಕೊಳ್ಳೋದಕ್ಕೆ ಅಂಟಬಾರ್ದು ಸರ್ಫೇಸ್ಗೆ ಮತ್ತು ಕೈಗೆ ಅಂತ ಹೇಳಿ ನಾನಿಲ್ಲಿ ಪೌಡರ್ನ ಹಾಕೊಳಕತ್ತೀನಿ. ಈಗ ನೋಡ್ರಿ, ಎರಡೂ ನೀಟಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣಂತ. ಮಿಕ್ಸ್ ಮಾಡುವಾಗ ಸ್ಟಾರ್ಟಿಂಗ್ ಸ್ವಲ್ಪ ಹಾರ್ಡ್ ಅನಿಸ್ತೈತಿ, ಆದ್ರೆ ಮಾಡ್ಕೋತ ಮಾಡ್ಕೋತ ನಮ್ಗದು ಕ್ಲೇದು ಟೆಕ್ಸ್ಚರ್ ಮತ್ತು ಸಾಫ್ಟ್ನೆಸ್ ಅನ್ನೋದೇನೈತಿ ಅದು ನಮ್ಗೆ ಸಿಗ್ತಾ ಹೋಗ್ತೈತಿ. ಅವಾಗ ನಿಮ್ಗೆ ಕ್ಲೇ ರೆಡಿ ಆಗೈತಿ ಅನ್ನೋದು ಗೊತ್ತಾಗ್ತೈತಿ. ಆಮೇಲೆ ಇದು ಫುಲ್ ವೈಟ್ ಆಗಿ ಟರ್ನ್ ಆಗ್ತೈತಿ. ಈಗ ಕ್ಲೇ ರೆಡಿ ಆಯಿತು. ನೆಕ್ಸ್ಟ್ ನಾವು ಅದನ್ನು ನಮ್ಗೆ ಯಾವ ಸೈಜ್ ಶೇಪ್ನಾಗ ಬೇಕು ಅನ್ನೋದನ್ನು ನೋಡಿಕೊಂಡು ನಾವು ಅದನ್ನು ಮೌಲ್ಡಿಂಗ್ ಮಾಡೋಕ್ಕೆ ಶುರು ಮಾಡಬೇಕು. ನಾನಿಲ್ಲಿ ಸ್ಟ್ಯಾಂಡ್ನ ರೆಕ್ಟ್ಯಾಂಗಲ್ ಶೇಪ್ನಾಗ ಇರಲಿ ಅಂತ ಹೇಳಿ ಈ ಸೈಜ್ನಾಗ ಮಾಡ್ಕೊಳತ್ತೀನಿ. ಆಮೇಲೆ ಸೈಡ್ಸ್ನೆಲ್ಲ ಫ್ಲ್ಯಾಟ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ನಾರ್ಮಲ್ ಮೆಜರಿಂಗ್ ಸ್ಕೇಲ್ಸ್ ಏನಿರ್ತಾವೆ ಅವನ್ನ ಯೂಸ್ ಮಾಡ್ಕೊಳತ್ತೀನಿ. ಈಗ ಬರೀ ಒಂದು ಟಿಪ್ ಹೇಳ್ಕೊಡ್ತೀನಿ. ಈ ರೀತಿ ನಾವು ಕ್ಲೇನ ಯೂಸ್ ಮಾಡಿಕೊಂಡು ಮೌಲ್ಡಿಂಗ್ ಮಾಡುವಾಗ ಸರ್ಫೇಸಸ್ಗೆ ಇಲ್ಲ ಕೈಗೆ ಸ್ಟಿಕ್ ಆಗ್ತಿರ್ತೈತಿ. ಅದನ್ನು ಅವಾಯ್ಡ್ ಮಾಡ್ಬೇಕಂದ್ರೆ ನಡು ನಡು ಸ್ಟಿಕ್ ಆಗುವಾಗ ಪೌಡರ್ನ ಹಚ್ಕೊಂಡು ಸ್ವಲ್ಪ ನೀವು ಅದನ್ನು ಸ್ಮೂತ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಕ್ಲೇ ಏನು ಸ್ಟಿಕ್ ಆಗೋದಿಲ್ಲ. ಈಗ ಬರೀ ಬೇಸ್ ರೆಡಿ ಆಯ್ತು. ಇದನ್ನ ಸ್ಟ್ಯಾಂಡ್ ರೀತಿ ಮಾಡೋದಂದ್ರೆ ಇದ್ರೊಳಗೆ ನಾವು ಕ್ಯಾಲೆಂಡರ್ದು ಪೇಪರ್ಸ್ ಏನಿರ್ತಾವು ಅವನ್ನ ನಾವು ಇದ್ರೊಳಗೆ ಕೂಡಿಸ್ಬೇಕಿರ್ತೈತಿ. ಹಾಗಾಗಿ ಅದಕ್ಕೊಂದು ಸ್ಪೇಸ್ನ ಮಾಡಾಕ ನಾನು ಇಲ್ಲಿ ಏನು ಮಾಡಾತೀನಿ, ಸ್ಕೇಲ್ನ ಯೂಸ್ ಮಾಡಿಕೊಂಡು ಆ ಕ್ಲೇದ್ ನಡು ಜಾಗ ಏನಿರ್ತೈತಿ ಅಲ್ಲೇ ನಾನೊಂದು ಸ್ಪ್ಲಿಟ್ ಥರ ಮಾಡ್ಕೊಳತ್ತೀನಿ. ಅಂದ್ರೆ ಒಂದು ಸ್ವಲ್ಪ ಹೋಲ್ ರೀತಿ ಇಲ್ಲ ಗ್ಯಾಪ್ ರೀತಿ, ಅಂದ್ರೆ ಪೇಪರ್ಸ್ನ ಅದ್ರೊಳಗೆ ಇಟ್ರೆ ನೀಟಾಗಿ ಕುತ್ಕೊಳ್ಳುತ್ತ ಅನ್ನೋ ಥರ ನಾನಿಲ್ಲಿ ಒಂದು ಶೇಪ್ನ ಮಾಡ್ಕೊಳತ್ತೀನಿ. ಅದಕ್ಕೆ ಎಕ್ಸ್ಟ್ರಾ ಕ್ಲೇನ ನಾನು ಏನು ಮಾಡಾತೀನಿ, ಕಟ್ ಮಾಡೋಕೆ ನೈಫ್ನ ಯೂಸ್ ಮಾಡಾತೀನಿ.
ಈಗೇನು ನಾವು ನೈಫಿಂದ ರಿಮೂವ್ ಮಾಡ್ಕೊಂಡ್ಮೇಲೆ ಕ್ಲೇ ಬರುತ್ತಲ್ಲ, ಅದನ್ನು ನಾವು ಮತ್ತು ಅದರದ್ದು ಸ್ಟ್ಯಾಂಡ್ದ ಡೆಕೋರೇಷನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಅದನ್ನೇನು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾನೇನು ಕಟ್ ಮಾಡ್ಕೊಂಡಿದ್ದೆ ಸ್ಪೇಸ್ ಮಾಡ್ಕೊಳಕ್ಕಂತ ಹೇಳಿ, ಆ ಪ್ಲೇಸ್ನ ಇನ್ನೊಂದಿಷ್ಟು ನೀಟಾಗಿ ಫಿನಿಶಿಂಗ್ ಬರಲಿ ಅಂತ ಹೇಳಿ ನಾನು ಸ್ಕೇಲ್ ಮತ್ತು ಮೌಲ್ಡಿಂಗ್ ಟೂಲ್ಸ್ನ ಯೂಸ್ ಮಾಡಿಕೊಂಡು ಅದಕ್ಕೊಂದು ನೀಟಾಗಿ ಸಾಫ್ಟಾಗಿ ಫಿನಿಶಿಂಗ್ ಬರಲಿ ಅಂತ ಹೇಳಿ ನಾನು ಆ ರೀತಿ ಮಾಡ್ಕೊಳತೀನಿ. ಅದ್ರ ಜೊತೆಗೆ ಎಡ್ಜಸ್ ಮಾಡುವಾಗ ಸ್ವಲ್ಪ ಆಚೆ ಈಚೆ ಆಗ್ತಿರ್ತಾವು, ಅವನ್ನು ನಾವು ಅವಾಗವಾಗ ಸ್ಕೇಲ್ನ ಯೂಸ್ ಮಾಡಿಕೊಂಡು ಅದಕ್ಕೆ ಶೇಪ್ನ ಕೊಡಬೇಕು. ಸ್ನೇಹಿತರೆ, ಈಗ ಬೇಸ್ ರೆಡಿ ಆತು. ಅದ್ರೊಳಗೆ ನಾವು ಏನು ಕ್ಯಾಲೆಂಡರ್ ಪೇಪರ್ಸ್ನ ಇಡ್ಬೇಕಂತ ಅದೇವಿ, ಅದು ಕೂಡುತ್ತಾ ಇಲ್ಲ ಅಂತ ಹೇಳಿ ಚೆಕ್ ಮಾಡಕ್ಕೆ ನಾನಿಲ್ಲಿ ಒಂದೆರಡು ಎಕ್ಸ್ಟ್ರಾ ಪೇಪರ್ಸ್ನ ತಗೊಂಡು ಇಟ್ಟು ನೋಡಾತೀನಿ. ಆದ್ರೆ ಅದೇನಾಗತೈತಿ, ಬ್ಯಾಕ್ ಸೈಡ್ ಬೆಂಡ್ ಆಗತೈತಿ. ಸೊ ಅದನ್ನ ಅವಾಯ್ಡ್ ಮಾಡೋದಕ್ಕೆ ನಾನು ಇಲ್ಲೊಂದು ಬ್ಯಾಕ್ ಸಪೋರ್ಟ್ ಕೊಡೋಣ ಅಂತ ಹೇಳಿ ಆ ಕ್ಲೇ ಏನು ಉಳ್ದಿತ್ತಲ್ಲ ಅದನ್ನ ಯೂಸ್ ಮಾಡಿಕೊಂಡು ಇಲ್ಲೇ ಒಂದು ಬ್ಯಾಕ್ ಸೈಡ್ ಲೈನ್ ಥರ ಹಾಕೋಣ ಅಂತ ಹೇಳಿ ನಾನಿಲ್ಲೇ ಮಾಡ್ಕೊಳತೀನಿ. ಕ್ಲೇನ ಈಗ ನಾನು ರೋಲ್ ಮಾಡಿಕೊಂಡು ಚೆಕ್ ಮಾಡಾತೀನಿ ಅದ್ರ ಮೇಲಿಟ್ಟು ಅದರದ್ದು ಲೆಂತ್ ಕರೆಕ್ಟ್ ಐತೋ ಇಲ್ಲ ಅಂತ ಹೇಳಿ. ಅದಾದಮೇಲೆ ನಾನು ಫೆವಿಕಾಲ್ನ ಯೂಸ್ ಮಾಡಿಕೊಂಡು ಆ ಕ್ಲೇನ ಸ್ಟಿಕ್ ಮಾಡ್ಕೋತೀನಿ. ಕ್ಲೇನ ಸ್ಟಿಕ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಎಡ್ಜಸ್ ಹತ್ರ ಏನೋ ಎಕ್ಸ್ಟ್ರಾ ಅಂತ ಅನಿಸಿ ನಾನು ಅದನ್ನು ರಿಮೂವ್ ಮಾಡ್ಕೊಳತೀನಿ. ಈಗಿಷ್ಟು ರೆಡಿ ಆಯ್ತು. ಹಾಗಾಗಿ ನಾನು ಒಂದು ಸ್ವಲ್ಪ ಹಾರ್ಡಿರೋ ಶೀಟ್ನ ತಗೊಂಡು ಆ ಪ್ಲೇಸ್ನಾಗ ಇಟ್ಟು ನೋಡಾತೀನಿ ಅದು ಹೆಂಗೆ ಕೂಡುತ್ತೆ ಏನಂತ. ಸೊ ಇದು ಕರೆಕ್ಟಾಗಿ ಕೂಡಾತಿತ್ತು. ಸೊ ಇಲ್ಲಿಗ ನಮ್ದು ಸ್ಟ್ಯಾಂಡ್ ಅನ್ನೋದು ಏನಾಯ್ತು, ಅದು ರೆಡಿ ಆಗೈತಿ. ಇದನ್ನ ನಾವು ಇನ್ನಷ್ಟು ನೀಟಾಗಿ ಫಿನಿಶಿಂಗ್ ಸ್ಮೂತ್ ಬರಲಿ ಅಂತ ಹೇಳಿ ನಾನು ನೀರನ್ನ ಯೂಸ್ ಮಾಡಿಕೊಂಡು ಕ್ಲೇ ಮೇಲೆ ಸ್ವಲ್ಪ ನೀಟಾಗಿ ಸ್ಮೂತ್ನಿಂಗ್ ಮಾಡ್ಕೊತೀನಿ. ನೀವು ಈ ಥರ ಕ್ಲೇ ಮೇಲೆ ವರ್ಕ್ ಮಾಡುವಾಗ ಆದಷ್ಟು ಪೇಷನ್ಸಿಂದ ವರ್ಕ್ ಮಾಡ್ರಿ. ಆಮೇಲೆ ಫಿನಿಶಿಂಗ್ ಬರುವವರೆಗೂ ನೀಟಾಗಿ ಮೌಲ್ಡಿಂಗ್ ಮಾಡ್ಕೊರಿ. ಅಂದಾಗ ನಿಮ್ದು ವರ್ಕ್ ಏನನ್ನೋದು ಅದು ನೀಟಾಗಿ ಕಾಣಿಸ್ತೈತಿ. ನಾವು ಹರಿಬರಿ ಒಳಗೆ ಮಾಡಕ್ಕೆ ಹೋದ್ರೆ ಅದು ಫಿನಿಶಿಂಗ್ ನೀಟ್ ಬರೋದಿಲ್ಲ. ಸೊ ಇವಾಗ ಆ ಕ್ಲೇ ಎಕ್ಸ್ಟ್ರಾ ಕ್ಲೇ ಏನು ಮಿಕ್ಕಿತ್ತಲ್ಲ ಅದನ್ನು ಯೂಸ್ ಮಾಡಿಕೊಂಡು ನಾನು ಈ ಸ್ಟ್ಯಾಂಡಿಗೆ ಸನ್ಫ್ಲವರ್ ಥರ ಫ್ಲವರ್ನ ಡೆಕೋರೇಟ್ ಮಾಡೋಣ ಅಂತ ಹೇಳಿ ನಾನು ಕ್ಲೇಯಿಂದ ಸನ್ಫ್ಲವರ್ನ ಮಾಡ್ಕೊಳತೀನಿ. ಅದ್ರ ಪೆಟಲ್ಸ್ನೆಲ್ಲ ಮಾಡ್ಕೊಂಡಾದ್ಮೇಲೆ ಅದನ್ನು ಕೂಡ ಫೆವಿಕಾಲಿಂದ ಸ್ಟಿಕ್ ಮಾಡ್ಕೋಬೇಕು. ಸ್ನೇಹಿತರ, ನಿಮಗೆ ಬೇಕಾದ್ರೆ ನೀವೇನಾದರೂ ರೈಟಿಂಗ್ಸ್ ಮಾಡ್ಕೋಬೋದು. ನಾನಿಲ್ಲೇ ಸಿಂಪಲ್ ಆಗಿರಲಿ ಅಂತ ಹೇಳಿ, ಆಮೇಲೆ ಕ್ಲೇನೂ ಉಳ್ದಿತ್ತಲ್ಲ ಅದನ್ನು ಯೂಸ್ ಮಾಡ್ಕೊಂಡು ಏನಾರ ಡಿಸೈನ್ ಮಾಡೋಣ ಅಂತ ಹೇಳಿ ನಾನಿಲ್ಲೇ ಫ್ಲವರ್ ಡಿಸೈನ್ನ ಮಾಡ್ಕೊಳತೀನಿ. ನಿಮ್ದು ಕ್ರಿಯೇಟಿವಿಟಿ ಹೆಂಗಿರ್ತೈತಿ ಅದ್ರ ಮೇಲೆ ನೀವು ಡಿಸೈನ್ನ ಮಾಡ್ಕೋಬೋದು. ನಾನಿಲ್ಲೇ ಆ ಮೌಲ್ಡಿಂಗ್ ಟೂಲ್ಸ್ನ ಯೂಸ್ ಮಾಡಿಕೊಂಡು ಫ್ಲವರ್ದು ಪೆಟಲ್ಸ್ ಏನೈತೆ ಅದು ಸ್ವಲ್ಪ ರಿಯಲಿಸ್ಟಿಕ್ ಆಗಿ ಬೆಂಡ್ ಆಗಿರೋ ಥರ ಬರಲಿ ಅಂತ ಹೇಳಿ ಅದನ್ನು ಮೌಲ್ಡಿಂಗ್ ಮಾಡ್ಕೊಳತೀನಿ. ನೆಕ್ಸ್ಟ್ ಫ್ಲವರ್ದು ಮಿಡಲ್ ಪೋರ್ಷನ್ ಅಲ್ಲೇನು ಸೀಡ್ಸ್ ಇರ್ತೈತಿ ಅಲ್ಲೇ ನಾನು ಒಂದು ಶಾರ್ಪ್ ಇರೋ ಮಾಲ್ಡಿಂಗ್ ಟೂಲ್ನ ಯೂಸ್ ಮಾಡಿಕೊಂಡು ಡಾಟೆಡ್ ಶೇಪ್ನ ಕೊಡಾತೀನಿ. ಸ್ನೇಹಿತರೆ, ಈಗ ಡಿಸೈನಿಂಗ್ ಅಂತೂ ಎಲ್ಲ ರೆಡಿ ಆಯ್ತು. ಈಗ ಇದು ಕ್ಲೇನ ಡ್ರೈ ಆಗಕ್ಕೆ ಬಿಡಬೇಕು. ಅಟ್ಲೀಸ್ಟ್ ನಾವು ಒನ್ ಡೇ ಆದರೂ ಕ್ಲೇನ ಡ್ರೈ ಮಾಡಬೇಕು. ಅದಾದ್ಮೇಲೆ ನೆಕ್ಸ್ಟ್ ಏನೈತಿ ಪೇಂಟಿಂಗ್ ಅದೆಲ್ಲ ನಾವು ಸ್ಟಾರ್ಟ್ ಮಾಡ್ಬೋದು. ಅದು ಡ್ರೈ ಆಗೋ ಟೈಮ್ನಾಗ ನಾವು ಕ್ಯಾಲೆಂಡರ್ದು ಪೇಪರ್ಸ್ ಅಥವಾ ಶೀಟ್ಸ್ ಏನು ಹೇಳ್ತೀವಿ ಅದನ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ನನ್ನ ಹತ್ರ ಇರೋ ಕಲರ್ ಶೀಟ್ಸ್ನ ಯೂಸ್ ಮಾಡ್ಕೊಳತೀನಿ. ಕ್ಯಾಲೆಂಡರ್ನ ಸ್ವಲ್ಪ ಕಲರ್ಫುಲ್ ಆಗಿ ಮಾಡೋಣ ಅಂತ ಹೇಳಿ ನಾನು ಆಲ್ಮೋಸ್ಟ್ ಎಲ್ಲ ಪೇಸ್ಟಲ್ ಅಥವಾ ಲೈಟ್ ಕಲರ್ಸ್ ಏನೈತಿ ಆ ಪೇಪರ್ಸ್ನ ಸೆಲೆಕ್ಟ್ ಮಾಡ್ಕೊಳತೀನಿ. ಇವಾಗೇನು ನಾನು ರಂಗಿಲಾ ಸೆಟ್ದು ಕವರ್ ತೋರಿಸಿದೆ, ಇದ್ರೊಳಗೆ ನನಗೊಂದು ನಾಲ್ಕೈದು ಶೀಟ್ಸ್ ಲೈಕ್ ಆಯ್ತು, ಅದನ್ನು ಯೂಸ್ ಮಾಡ್ಕೊಳತೀನಿ. ಆಮೇಲೆ ಈ ಶೀಟ್ಸ್ ಏನದಾವ ಇದು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಐತಿ. ಇದಲ್ದೆ ನನಗೆ ಮಿಕ್ಕಿರೋ ಕಲರ್ಸ್ ಬೇಕಂತ ಹೇಳಿ ನಾನು ಇನ್ನೊಂದು ಸೆಟ್ ಆಫ್ ಕಲರ್ ಶೀಟ್ಸ್ ಇತ್ತು, ಆದರೆ ಇವು ಪೇಪರ್ ಥಿಕ್ನೆಸ್ ಸ್ವಲ್ಪ ತೆಳು ಐತಿ, ಹಾಗಾಗಿ ಇದು ಇರಲಿ ಅಂತ ಹೇಳಿ ನಾನು ಎರಡು ಶೀಟ್ಸ್ನು ಮಿಕ್ಸ್ ಮಾಡಿಕೊಂಡು ಕಲರ್ಸ್ನ ಯೂಸ್ ಮಾಡ್ಕೊಳತೀನಿ. ಸೊ ಟೋಟಲ್ ನಮ್ಗೆ ಕ್ಯಾಲೆಂಡರ್ಗೆ 12 ಮಂತ್ಸ್, ಸೊ ಹಾಗಾಗಿ 12 ಕಲರ್ ಶೀಟ್ಸ್ನ ಯೂಸ್ ಮಾಡ್ಕೊಳತೀನಿ. ಸೊ ಈಗ ನಮ್ಮ ಸ್ಟ್ಯಾಂಡ್ ಪ್ರಕಾರ ನನ್ಗೆ ಎಷ್ಟು ಲೆಂತ್ ಮತ್ತು ವಿಡ್ತ್ನಾಗ ಬೇಕಂತ ನೋಡಿಕೊಂಡು ನಾನು ಇಲ್ಲೊಂದು ರಫ್ ಶೀಟ್ನಾಗ ಮಂತ್, ಇಯರ್, ಆಮೇಲೆ ವೀಕ್ಸ್, ಡೇಸ್ನೆಲ್ಲ ಬರ್ಕೊಂಡಿನಿ. ಈಗ ನೋಡತ್ತಿಲ್ಲ, ನಮ್ಗೆ ವಿಡ್ತ್ ಮತ್ತು ಲೆಂತ್ 10 into 12 centimetre ಮಾಡ್ಕೊಂಡಿನಿ. ಆಮೇಲೆ ವೀಕ್ ಡೇಸ್ ಮತ್ತು ಡೇಸ್ ಏನೈತಿ ಅದನ್ನು ನಾನು 1 1 ಸೆಂಟಿಮೀಟರ್ ಡಿಸ್ಟೆನ್ಸ್ನಾಗ ಇಟ್ಕೊಂಡು ನಾನು ಕಾಲಮ್ಸ್ನ ಹಾಕ್ಕೊಂಡಿನಿ. ಸೊ ನಿಮಗೆ ಎಷ್ಟು ಲೆಂತ್, ಥಿಕ್ನೆಸ್, ವಿಡ್ತ್ನಾಗ ಬೇಕನ್ನೋದು ನೋಡಿಕೊಂಡು ನೀವು ಅದನ್ನು ಡಿಸೈನ್ ಮಾಡ್ಕೋಬೋದು. ಸೊ ಈಗ ಬರೀ ಕಲರ್ ಶೀಟ್ ಮೇಲೆ ನಾವು ಫಸ್ಟ್ ಏನು ಆ ಕ್ಯಾಲೆಂಡರ್ದು ರಫ್ ನಾನು ತೋರಿಸಿದ್ದೆ ಡಿಸೈನ್, ಅದನ್ನು ನಾನಿಲ್ಲಿ ಡ್ರಾ ಮಾಡ್ಕೊಳತೀನಿ ಸೇಮ್ ಮೆಷರ್ಮೆಂಟ್ನಾಗ. ಈಗ ಬರೀ ಈ ಶೀಟ್ಸ್ನ ಕಟ್ ಮಾಡ್ಕೊಳ್ಳೋಣಂತ. ಸೊ ಟೋಟಲ್ 12 ಶೀಟ್ಸ್ ನಾವು 12 ಕಲರ್ಸ್ನಾಗ ಮಾಡ್ಕೊಳತ್ತೀವಿ. ಹಾಗಾಗಿ ನಾನೆಲ್ಲದನ್ನು ಫಸ್ಟ್ 10 into 12 centimetre ಮೆಷರ್ಮೆಂಟ್ನಾಗ ಕಟ್ ಮಾಡಿ ತೆಗೆದಿಟ್ಕೊಳ್ತೀನಿ. ಆಮೇಲೆ ನಾವು ಅದರೊಳಗೆ ಮಂತ್ಸ್, ಇಯರ್ ನಮ್ಗೇನೆಲ್ಲ ಬೇಕು ಅದನ್ನು ನಾವು ಬರಿಬೋದು. ಈಗೇನು ನೋಡಾತಿಲ್ಲ, ಇದು ಒಂದು ಶೀಟ್ ರೆಡಿ ಆಯ್ತು. ಬರೀ ಈಗ ಉಳಿದಿರೋ 11 ಶೀಟ್ಸ್ನು ಇದೇ ರೀತಿ ಕಟ್ ಮಾಡ್ಕೊಳ್ಳೋಣಂತ. ಈಗ ಬರೀ ಸ್ನೇಹಿತರೆ, ಎಲ್ಲ ಶೀಟ್ಸ್ನು ಕಟ್ ಮಾಡಿ ನಾನು ಇಲ್ಲೇ ತೋರ್ಸಾತೀನಿ. ಇದ್ರ ಮೇಲೆ ಹಂಗೆ ನಾನು ಪೆನ್ಸಿಲಿಂದ ಮಂತ್ ಮತ್ತು ವೀಕ್ ಡೇಸ್ನ ಎಲ್ಲದನ್ನು ಬರ್ಕೊತೀನಿ. ಅದ್ರ ಜೊತೆಗೆ ಕಾಲಮ್ಸ್ನು ಹಾಕ್ಕೊಂಡೀನಿ, ನೀವು ನೋಡಾತೀರಿ. ಸೊ ಟೋಟಲ್ 12 ಮಂತ್ಸ್ದು ನಾನೆಲ್ಲ ಬರೆದು ರೆಡಿ ಮಾಡಿ ತೊಗೊಂಡೀನಿ.
ಆದಷ್ಟು ಪೆನ್ಸಿಲ್ನಾಗ ಬರ್ದಿಟ್ಕೋರಿ, ಮುಂದೆ ಇನ್ ಕೇಸ್ ಏನಾದರೂ ಮಿಸ್ಟೇಕ್ಸ್ ಆದ್ರೆ ರೀರೈಟ್ ಮಾಡೋಕೆ ಈಸಿ ಆಗ್ತೈತಿ. ಸೊ ಇಲ್ಲೇ ನಾನು ಪೆನ್ಸಿಲಿಂದ ಏನು ಬರ್ದಿಟ್ಕೊಂಡಿದ್ದೆ ಅದನ್ನು ನಾನು ಇನ್ನೊಂದು ಸ್ವಲ್ಪ ಕಲರ್ಫುಲ್ಲಾಗಿ ಬ್ರೈಟಾಗಿ ಕಾಣಲಿ ಅಂತ ಹೇಳಿ ನಾನಿಲ್ಲೇ ಕಲರ್ ಪೆನ್ಸ್ನ ಯೂಸ್ ಮಾಡ್ಕೊಳತೀನಿ. ಎಲ್ಲ ಡೇಸ್ಗೂ ನಾನು ಬ್ಲ್ಯಾಕ್ ಕಲರ್ನ ಯೂಸ್ ಮಾಡತ್ತೀನಿ. ಆಮೇಲೆ ವೀಕ್ ಡೇಸ್ ಮತ್ತು ಮಂತ್ ಏನಿರ್ತೈತಿ ಅದೆರಡಕ್ಕೂ ನಾನು ಸೇಮ್ ಕಲರ್ನ ಯೂಸ್ ಮಾಡತ್ತೀನಿ. ಡೇಸ್ ಕಂಪ್ಲೀಟ್ ಆತು. ಈಗ ನೆಕ್ಸ್ಟ್ ವೀಕ್ ಡೇಸ್ಗೆ ನಾನು ರೆಡ್ ಕಲರ್ ಪೆನ್ನ ಯೂಸ್ ಮಾಡಿಕೊಂಡು ಬರ್ಕೊಳತೀನಿ. ಅದೇ ರೀತಿ ಮಂತ್ಸ್ಗೂ ನಾನು ಅದೇ ಕಲರ್ಸ್ನ ಯೂಸ್ ಮಾಡ್ಕೋತೀನಿ. ಸೊ ಇವಾಗ ರೈಟಿಂಗ್ಸ್ ಎಲ್ಲ ಕಂಪ್ಲೀಟ್ ಆತು. ಇದಕ್ಕೆ ನಾವು ಏನು ಡೇಸ್ ಮತ್ತು ವೀಕ್ಸ್ ಬರ್ಕೊಂಡಿವಿ, ಅದಕ್ಕೆ ನಾನು ಪೆನ್ಸಿಲಿಂದ ಏನು ಕಾಲಮ್ಸ್ ಹಾಕೊಂಡಿದ್ದೆ ಅದನ್ನು ನಾನು ಮತ್ತು ಬ್ಲ್ಯಾಕ್ ಕಲರ್ ಪೆನ್ನಿಂದನ ಮಾರ್ಕ್ ಮಾಡ್ಕೋತೀನಿ. ಅದೇ ರೀತಿ ಎಲ್ಲ ಮಂತ್ಸ್ಗೂ ನಾನು ಕಾಲಮ್ಸ್ನ ಹಾಕ್ಕೊಂಡು ರೆಡಿ ಇಟ್ಕೊಂಡೆ. ನಂತರ ನಾವು ಏನು ಪೆನ್ಸಿಲಿಂದ ಎಲ್ಲ ರೈಟಿಂಗ್ ಮಾರ್ಕಿಂಗ್ ಮಾಡ್ಕೊಂಡಿದ್ವಿ ಅದನ್ನು ನಾನು ಫಸ್ಟ್ ಎರೇಸರ್ನ ಯೂಸ್ ಮಾಡಿಕೊಂಡು ಎಲ್ಲದನ್ನು ನೀಟಾಗಿ ನಿಧಾನಕ್ಕೆ ಕ್ಲೀನ್ ಮಾಡ್ಕೋಬೇಕು. ಆದಷ್ಟು ನಿಧಾನಕ್ಕೆ ಮಾಡ್ರಿ, ಯಾಕಂದ್ರೆ ಪೇಜಸ್ ಹರಿಯೋ ಚಾನ್ಸಸ್ ಇರ್ತೈತಿ. ಈಗ ಎರೇಸರ್ನಿಂದ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇನ್ನೂ ನೀಟಾಗಿ ಕ್ಯಾಲೆಂಡರ್ ಕಾಣಿಸ್ತೈತಿ. ಸೊ ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ನಾನೇನು ಮಂತ್ಸ್ ಅಂತ ಮಾಡ್ಕೊಂಡಿದ್ದೆ, ಇದು ಯಾಕೋ ಬಹಳ ಪ್ಲೇನ್ ಅನ್ಸಾತಿತ್ತು. ಸೊ ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಡಿಸೈನ್ ಕೊಡೋಣ ಅಂತ ಹೇಳಿ ನಾನು ಅದ ಕಲರ್ ಪೆನ್ಸ್ನ ಯೂಸ್ ಮಾಡಿಕೊಂಡು ಫ್ಲವರ್, ಲೀವ್ಸ್ ಈ ಥರ ಸಿಂಪಲ್ ಆಗಿ ನಾನು ಡ್ರಾಯಿಂಗ್ಸ್ನ ಮಾಡಿಕೊಂಡು ಅದನ್ನ ಫಿಲ್ಲಿಂಗ್ ಮಾಡ್ಕೊಂಡಿನಿ. ನಂತರ ಫ್ಲವರ್ ಡಿಸೈನ್ ಜೊತೆಗೆ ನಾನು ಕೆಳಗೆ ಇನ್ನೂ ಪ್ಲೇಸ್ ಖಾಲಿ ಖಾಲಿ ಕಾಣತೈತೆ ಅಂತ ಹೇಳಿ ಒಂದೆರಡು ಲೈನ್ ಪ್ಯಾಟರ್ನ್ ಡಿಸೈನ್ಸ್ನಾಗ ಬಾರ್ಡರ್ ಡಿಸೈನ್ ಥರ ಮಾಡ್ಕೊಂಡಿನಿ. ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಮಾಡ್ಕೊರಿ, ಇಲ್ಲ ನಿಮ್ಗೆ ಸ್ಟಿಕ್ಕರ್ಸ್ ಏನಾದರೂ ಅವೈಲೇಬಲ್ ಇತ್ತಂದ್ರೆ ಅದನ್ನು ನೀವು ಸ್ಟಿಕ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ. ಈಗ ನೋಡ್ರಿ, ಈ ರೀತಿ ಕೆಳಗಡೆ ನಾನು ಪ್ಯಾಟರ್ನ್ ಮಾಡ್ಕೊಂಡೆ. ಈಗ ನೆಕ್ಸ್ಟ್ ಮೇಲ್ಗಡೆ ಮಂತ್ಸ್ ಬರ್ದೇವಿ, ಅಲ್ಲೇ ನಾನು ಇನ್ನೊಂದು ಸ್ವಲ್ಪ ಪ್ಯಾಟರ್ನ್ ಒಳಗೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿ ಸೀಸರ್ಸ್ ನಾನು ಆನ್ಲೈನ್ದಾಗ ಆರ್ಡರ್ ಮಾಡಿದ್ದೆ. ಇದನ್ನ ಯೂಸ್ ಮಾಡಿಕೊಂಡು ನಾನು ಒಂದು ಪ್ಯಾಟರ್ನ್ ಥರ ಕಟ್ ಮಾಡ್ಕೊಳತ್ತೀನಿ, ಅಂದ್ರೆ ಸ್ವಲ್ಪ ಡಿಸೈನರ್ ಶೀಟ್ ಥರ ಕಾಣಿಸ್ತಾವು ಅಂತ ಹೇಳಿ. ಈ ಪ್ರಾಡಕ್ಟ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಈಗ ನೋಡ್ರಿ, ಕಟಿಂಗ್ ಮಾಡ್ಕೊಂಡಾದ್ಮೇಲೆ ಎಷ್ಟು ಡಿಸೈನರ್ ಲುಕ್ ಕಾಣತೈತಿ ಅಂತ ಹೇಳಿ. ಸೊ ಈ ರೀತಿ ನಾನು ಮಿಕ್ಕಿರೋ ಎಲ್ಲ ಮಂತ್ಸ್ಗೂ ನಾನು ರೆಡಿ ಮಾಡ್ಕೊಂಡು ಇಲ್ಲಿ ತೋರ್ಸಾತೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸಾಕತ್ತಾವು. ಹ್ಯಾಂಡ್ ಮೇಡ್ ಅಂತನ ಅನ್ಸೋದಿಲ್ಲ. ಸೊ ಇವಾಗ ನಮ್ದು ಕ್ಯಾಲೆಂಡರ್ ರೆಡಿ ಆಯ್ತು.
ಸೊ ಇದನ್ನ ಸೈಡಿಗೆ ಎತ್ತಿಟ್ಟು ಈಗ ನಾವು ಏನು ಕ್ಲೇ ಮಾಡ್ಕೊಂಡಿದ್ವಿ, ಕ್ಲೇ ಸ್ಟ್ಯಾಂಡ್, ಅದು ಡ್ರೈ ಆಗೈತೆ ಇಲ್ಲ ಅಂತ ನೋಡ್ಕೊಳ್ಳೋಣ. ಇನ್ ಕೇಸ್ ಡ್ರೈ ಆಗಿತ್ತಂದ್ರೆ ಅದಕ್ಕೂ ನಾವು ಪೇಂಟಿಂಗ್ ಮಾಡಿ ಫಿನಿಶಿಂಗ್ ಮಾಡಿಬಿಡೋಣಂತ. ಸೊ ಅಲ್ಲಿಗ ನಮ್ದು ಕ್ಯಾಲೆಂಡರ್ ಅನ್ನೋದು ಆಲ್ಮೋಸ್ಟ್ ರೆಡಿ ಆದಂಗ. ಸೊ ಈಗ ನೋಡ್ರಿ, ಆ ಕ್ಲೇ ಏನಿತ್ತು ಅದನ್ನ ಒನ್ ಡೇ ಆದ್ಮೇಲೆ ನಾನು ನೋಡಾತೀನಿ, ಫುಲ್ ಕಂಪ್ಲೀಟ್ ಆಗಿ ಡ್ರೈ ಆಗಿತ್ತು. ಸೊ ಈಗ ಬರ್ರಿ ಇದಕ್ಕೆ ಪೇಂಟಿಂಗ್ ಮಾಡೋಣಂತ. ಸೊ ಫಸ್ಟ್ ನಾನು ಬೇಸ್ ಕೋಟ್ಗಂತ ಜೆಸೋ ಯೂಸ್ ಮಾಡ್ಕೊಳತೀನಿ. ಇಲ್ಲ ಅಂದ್ರೆ ನೀವು ವೈಟ್ ಅಕ್ರೇಲಿಕ್ ಕಲರ್ನು ಯೂಸ್ ಮಾಡ್ಕೋಬೋದು. ಇಲ್ಲ ಡೈರೆಕ್ಟಾಗಿ ಕಲರ್ ಮಾಡಿದ್ರು ನಡೀತೈತಿ, ಯಾಕಂದ್ರೆ ಈ ಕ್ಲೇ ಆಲ್ಮೋಸ್ಟ್ ವೈಟ್ ಕಲರ್ ಒಳಗೆ ಬಂದೈತಿ, ಹಾಗಾಗಿ ಏನೂ ನೀಡಿಲ್ಲ. ಸೊ ನಾನು ಇಲ್ಲಿ ಕಲರಿಂಗ್ ಮಾಡಕ್ಕಂತಂದು ಸಿಂಪಲ್ ಆಗಿರೋ ಕ್ಯಾಮಲ್ ವಾಟರ್ ಕಲರ್ ಟ್ಯೂಬ್ಸ್ನ ಯೂಸ್ ಮಾಡಕತ್ತೀನಿ. ಇಲ್ಲೇ ನಾನು ಬೇಸ್ ಸ್ಟ್ಯಾಂಡ್ ಏನೈತಿ ಅದು ಸ್ವಲ್ಪ ವುಡ್ ಫಿನಿಶ್ ಒಳಗೆ, ವುಡ್ ಲುಕ್ ಒಳಗೆ ಬರಲಿ ಅಂತ ಹೇಳಿ ನಾನು ಆಲ್ಮೋಸ್ಟ್ ಬ್ರೌನ್ ಶೇಡ್ ಇರೋ ಎಲ್ಲ ಕಲರ್ಸ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಒಂದು ಬ್ರೌನಿಶ್ ಬ್ಲ್ಯಾಕ್ ಕಲರ್ನ ನಾನಿಲ್ಲಿ ಪೇಂಟ್ ಮಾಡ್ಕೊಂಡಿನಿ. ಸೊ ಫಸ್ಟ್ ನಾವು ಇಲ್ಲೇ ಜೆಸೋ ಕೋಟ್ನ ಅಪ್ಲೈ ಮಾಡೋಣಂತ. ನಾನಿಲ್ಲೇ ಒಂದು ಕೋಟ್ ಜೆಸೋನ ಅಪ್ಲೈ ಮಾಡ್ಕೊಂಡಿನಿ. ಜೆಸೋ ಅಪ್ಲೈ ಮಾಡುವಾಗ ಆದಷ್ಟು ಎಲ್ಲ ಕಾರ್ನರ್ಸ್ನಾಗ ಎಲ್ಲ ಎಡ್ಜಸ್ಸು ನೀಟಾಗಿ ಕವರ್ ಆಗುವಂಗನ ಕೋಟ್ ಮಾಡ್ಕೊರಿ. ಇದಾದ್ಮೇಲೆ ಇದನ್ನು ಸ್ವಲ್ಪ ಡ್ರೈ ಆಗಕ್ ಬಿಟ್ಟು ನಾನು ನೆಕ್ಸ್ಟ್ ಪೇಂಟ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಆಗ್ಲೇ ಹೇಳ್ದಂಗೆ ಬ್ರೌನ್ ಕಲರ್ದು ಎಲ್ಲ ಶೇಡ್ಸ್ನು ಯೂಸ್ ಮಾಡಾತೀನಿ ಅಂತ ಹೇಳಿ. ಸೊ ಅದು ಯಾವ್ಯಾವ ಶೇಡ್ಸ್ ಯೂಸ್ ಮಾಡೇನಂತ ನಾನು ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಸೈಡ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು ನಿಮ್ಗೆ ಏನಾದ್ರೂ ಆ ಕಲರ್ ಮಾಡ್ಕೋಬೇಕಂತಿದ್ರ. ಸೊ ಎಲ್ಲದನ್ನು ನಾನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ತಗೊಂಡು ನಾನು ಕಲರ್ ಮಿಕ್ಸಿಂಗ್ ಮಾಡಿಕೊಂಡು ಒಂದು ಫೈನಲ್ ಕಲರ್ನ ನಾನು ಇದಕ್ಕೆ ಅಪ್ಲೈ ಮಾಡ್ಕೊಳತೀನಿ. ಸೊ ಈಗ ಬರೀ ಫೈನಲ್ ಕಲರ್ ಏನು ನಾನು ಮಾಡ್ಕೋಬೇಕಂತಿದ್ದೆ ಅದು ರೆಡಿ ಆಗೈತಿ. ಆಗಲೇ ನಾನು ಸ್ವಲ್ಪ ಬ್ಲ್ಯಾಕ್ ಕಲರ್ ಜಾಸ್ತಿ ಹಾಕಿದ್ರಿಂದ ಕಲರ್ ಸ್ವಲ್ಪ ಮಿಕ್ಸಿಂಗ್ ಲೇಟ್ ಆಯ್ತು. ಈಗ ನಂತರ ಆ ಸ್ಟ್ಯಾಂಡ್ ಏನು ಮಾಡ್ಕೊಂಡಿವಿ ಅದಕ್ಕೆ ಪೇಂಟ್ ಮಾಡ್ಕೊಳ್ಳೋಣಂತ. ಪೇಂಟ್ ಮಾಡುವಾಗ ಕಾರ್ನರ್ಸು ಎಡ್ಜಸ್ನಾಗ ಸ್ವಲ್ಪ ನೋಡ್ಕೊಂಡು ಪೇಂಟ್ ಮಾಡಿರಿ. ಇನ್ ಕೇಸ್ ಏನಾರ ಬೇರೆ ಕಡೆ ಸ್ಪ್ರೆಡ್ ಆತಂದ್ರೆ ಅದು ತಕ್ಷಣಕ್ಕನ ಕ್ಲೀನ್ ಮಾಡ್ಕೊಂಬಿಡ್ರಿ, ಪೇಂಟ್ ಅನ್ನೋದು ಹೋಗ್ತೈತಿ. ಈಗ ನೋಡ್ರಿ ಬೇಸ್ ಕಂಪ್ಲೀಟ್ ಆತ. ನೆಕ್ಸ್ಟ್ ಫ್ಲವರ್ಸ್ ಏನೈತಿ ಅದಕ್ಕೂ ನಾನು ಕಲರ್ ಮಾಡ್ಕೊಳತೀನಿ. ಅದಕ್ಕೆ ಎಲ್ಲೋದು ಎರಡು ಶೇಡ್ಸ್ನ ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲೇ ಕಲರಿಂಗ್ ಮಾಡ್ಕೊಳತೀನಿ. ಒಂದು ಕ್ರೋಮ್ ಎಲ್ಲೋ, ಇನ್ನೊಂದು ಲೆಮನ್ ಎಲ್ಲೋ. ಸೊ ಈ ಎರಡೂ ಮಿಕ್ಸ್ ಮಾಡಿಕೊಂಡು ಫ್ಲವರ್ದು ಪೆಟಲ್ಸ್ ಏನೈತಿ ಅದಕ್ಕೆ ನಾನು ಪೇಂಟ್ ಮಾಡ್ಕೋತೀನಿ. ನೆಕ್ಸ್ಟ್ ಫ್ಲವರ್ದು ಸೀಡ್ಸ್ ಪಾರ್ಟ್ ಏನೈತಿ ಅಲ್ಲೇ ನಾನು ಮತ್ತೆ ಬ್ರೌನ್ ಕಲರ್ದು ಎರಡು ಶೇಡ್ಸ್ನ ಯೂಸ್ ಮಾಡಿಕೊಂಡು ಅಲ್ಲೂ ನಾನು ಕಲರಿಂಗ್ ಮಾಡ್ಕೋತೀನಿ. ನೆಕ್ಸ್ಟ್ ಕ್ರೋಮ್ ಎಲ್ಲೋನ ಯೂಸ್ ಮಾಡಿಕೊಂಡು ಸೀಡ್ಸ್ ಏನು ಮಾಡ್ಕೊಂಡಿವಿ ಅದ್ರ ಮೇಲೆ ಲೈಟ್ ಕಲರ್ ಆಗಿ ಡೀಟೇಲಿಂಗ್ನ ಕೊಡಾತೀನಿ. ನೆಕ್ಸ್ಟ್ ಬ್ರೌನ್ ಶೇಡ್ನ ಯೂಸ್ ಮಾಡಿಕೊಂಡು ನಾನು ಪೆಟಲ್ಸ್ ಮೇಲೆ ಡೀಟೇಲಿಂಗ್ ಮಾಡೋಣ ಅಂತ ಹೇಳಿ ಸ್ಟ್ರೋಕ್ಸ್ ಥರ ಕೊಡಾತೀನಿ.
ಸ್ನೇಹಿತರೆ, ಈಗ ಪೇಂಟಿಂಗ್ ಕಂಪ್ಲೀಟ್ ಆಯ್ತು. ಇದನ್ನು ಸ್ವಲ್ಪ ಹೊತ್ತು ಡ್ರೈ ಆಗಾಕ್ ಬಿಡೋಣಂತ. ಈಗ ನೋಡ್ರಿ, ಬೇಸ್ ಕಂಪ್ಲೀಟ್ ಆಗಿ ಡ್ರೈ ಆಗೈತಿ. ಸೊ ಈಗ ಬರ್ರಿ, ನಾವು ಕ್ಯಾಲೆಂಡರ್ಗೆ ಏನು ಶೀಟ್ಸ್ ಮಾಡ್ಕೊಂಡಿದ್ವಿ ಅದನ್ನ ಇದ್ರೊಳಗೆ ಆರ್ಗನೈಸ್ ಮಾಡಿ ನೋಡೋಣಂತ ಹೆಂಗೆ ಕಾಣ್ತೈತಿ ಅಂತ. ನೋಡ್ರಿ, ಈ ರೀತಿ ನಾವು ಮಂತ್ಲಿ ಮಂತ್ಲಿ ಚೇಂಜ್ನು ಮಾಡ್ಕೋಬೋದು ಈಸಿಯಾಗಿ. ಆಮೇಲೆ ಇದು ಸ್ಟ್ಯಾಂಡ್ ಇಲ್ಲ ಅಂದ್ರೆ ನಿಮ್ಮ ಹತ್ರ ನೀವು ಅಟ್ಲೀಸ್ಟ್ ಈ ರೀತಿ ಕ್ಯಾಲೆಂಡರ್ನ ಮಾಡ್ಕೊಂಡ್ರೆ ಅಂದ್ರೆ ಈ ಸಣ್ಣ ಕ್ಯಾನ್ವಾಸ್ ಇಡಾಕಂತ ಹೇಳಿ ಈಸಲ್ ಅಂತ ಬರ್ತೈತಿ, ನಾನು ಇಲ್ಲಿ ಪಿಕ್ಚರ್ನಾಗ ತೋರಿಸ್ತೀನಿ. ಅದ್ರ ಮೇಲೂ ನೀವು ಇದನ್ನ ಪ್ಲೇಸ್ ಮಾಡ್ಕೊಂಡ್ರು ಅದು ನಿಮ್ಗೆ ಟೇಬಲ್ ಕ್ಯಾಲೆಂಡರ್ ಆಗಿನೂ ವರ್ಕ್ ಆಗ್ತೈತಿ. ನೋಡಿದ್ರಲ್ಲ ಸ್ನೇಹಿತರ, DIY handmade calendar ಹೆಂಗೆ ಮಾಡೋದಂತ ಹೇಳಿ. ಈ ವಿಡಿಯೋ ಸ್ವಲ್ಪ ಲೆಂದಿ ಆಯ್ತು, ಯಾಕಂದ್ರೆ ಡೀಟೇಲ್ ಆಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಸ್ವಲ್ಪ ವಿಡಿಯೋ ಲೆಂತ್ ಆಗ್ತೈತಿ. ಸೊ ನೆಕ್ಸ್ಟ್ ಟೈಮ್ನಾಗ ನಾನು ಆದಷ್ಟು ಶಾರ್ಟ್ ವಿಡಿಯೋಸ್ನ ಮಾಡಿ ಹಾಕ್ತೀನಿ. ಸೊ ಈ ರೀತಿಯಾದಂಥ ಕ್ಯಾಲೆಂಡರ್ನ ನೀವು ಟ್ರೈ ಮಾಡಿ ನೋಡ್ರಿ, ಹೆಂಗೆ ಅನಿಸ್ತೈತಿ ಅಂತ ಕಮೆಂಟ್ನಾಗ ತಿಳಿಸ್ರಿ. ನೆಕ್ಸ್ಟ್ ವಿಡಿಯೋದಾಗ ನಾನು 2026 ವಿಷನ್ ಬೋರ್ಡ್ ಮಾಡೋದು ಹೆಂಗಂತನೂ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು, ಸ್ಟೇ ಟ್ಯೂನ್ಡ್ ಆಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಇದರಿಂದ ನಮ್ಮ ಚಾನಲ್ನಾಗ ಅಪ್ಲೋಡ್ ಆಗೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬಂದು ಸೇರ್ತೈತಿ. ಮುಂದಿನ ಇಂಟ್ರೆಸ್ಟಿಂಗ್ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ಭೇಟಿಯಾಗೋಣಂತ. ಧನ್ಯವಾದಗಳು, ಶುಭ ದಿನ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮೊಂದಿಗಿರಲಿ.